ದಸ್ಕತ್ ಪನ್ಪುನಂಚಿತ್ತಿನ ಸಿನಿಮಾ ಇನಿ ಕಾನಗ ಯೂಟ್ಯೂಬ್ ಆದಿಪ್ಪು, ಫೇಸ್ಬುಕ್ ಆದಿಪ್ಪು, ಅತ್ತಂಡ ಇನ್ಸ್ಟಾಗ್ರಾಮ್ ಆದಿಪ್ಪು, ಮಸ್ತ್ ಟ್ರೇಲರ್ ತೂನಾಗ ಮಸ್ತ್ ನಮಕ್ ಕ್ಯೂರಿಯಾಸಿಟಿ ಬರ್ಪುನಂಚಿತ್ತಿನ ಸಿನಿಮಾ. ಸೊ ಇನಿ ಕಾನಾಗ ಇನಿ ಪದಿಮೂಜನೇ ತಾರೀಕು ಫಸ್ಟ್ ಶೋ ತಾನಿ ನಮ್ಮ ಬೈದ. ಸೊ ಮಸ್ತ್ ಜನತ ರಿವ್ಯೂ ಕೇನೋನ್ಗ ಆಯ್ತು. ಒಟ್ಟಿಗೆ ಈ ಸಿನಿಮಾನ ನಿರ್ದೇಶನ ಮಲ್ದಿನ ನಮ್ಮ ಅನೀಶ್ ವೇಣೂರು. ಸೊ ನೆಡ್ ದುಂಬು ಮಸ್ತ್ ಸಿನಿಮಾನ ಮಲ್ದೇರು. ಸೊ ಕನ್ನಡ ಸಿನಿಮಾನ್ ಮಲ್ದೇರು, ನನ್ನ ದುಂಬುಗು ತುಳು ಸಿನಿಮಾನ್ ಮಲ್ದೇರು. ಸೊ ಈ ತುಳು ಸಿನಿಮಾ ಜನಕಲ ಮನಸ್ಸಿಗೆ ಏತು ಮುಟ್ಟುಂಡು, ಜನಕಲಿಗೆ ಏತು ಇಷ್ಟ ಅಂಡು ಬಂದು ಈ ಮುಖ್ಯನ ತಿರುವಂಬರ್ಕ ಬಲೆ.
ಮುಂಡೊಡು ಕೆತ್ತಿನ ಹಣೆ ಬರ ಕಣ್ಣುಗು ತೋಜಂದೆಯೇ, ಲೋಕೊಡು ನಡಪಿ ಮಾಯೋದಲ್ಲಿಲೆ ತೋಜಂದೆ ಪೋವಂದೆಯೇ.
ದಸ್ಕತ್ ಟೂನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
Cinematography, music.
This movie shouldn't stop. This is one finest feedback I'm going to give.
ಖಂಡಿತವಾದ್ಲ ಹಳ್ಳಿ ನಡಪುನಂಚಿನ ಪಣ ಆಯ್ನಂಚಿನ ವಿಚಾರ, ನಮ್ಮ ತೂಯಿನಂಚಿನ ವಿಚಾರನ ಸ್ಕ್ರೀನ್ ಕಂದೇರು.
ಡೈರೆಕ್ಷನ್ ಆದಿಪಾಡು, ಮ್ಯೂಸಿಕ್ ಆದಿಪಾಡು, ಒವೆಟ್ಲ ಕಾಂಪ್ರಮೈಸ್ ಇಜ್ಜಿ.
ಏನು ನಾವೀಗ ಕನ್ನಡದಲ್ಲಿ ಸ್ವಲ್ಪ ಕಡಿಮೆ ಸಿನಿಮಾ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇಲ್ಲ, ಕಂಟೆಂಟ್ ಇಲ್ಲ, ಈ ಥರ ಎಲ್ಲ ನಾವು ಏನೋ ಹೇಳ್ತೇವೆ. ಆ ಒಂದು ವ್ಯೂವೇ ಇಲ್ಲಿಂದ ಚೇಂಜ್ ಆಗ್ಬೋದು.
ನಿಜವಾಗ್ಲೂ ಇದು ನಮ್ಮ ಕನ್ನಡಕ್ಕೆ ಬರಲೇಬೇಕು, ಅಷ್ಟು ಅದ್ಭುತವಾಗಿದೆ.
ದಪಂಡಿ ಯಾನೊಂಜಿ ಈತ್ ಮೂವಿಲ್ ಪೂರ ಅಂಡೆ ಯಾನೊಂಜಿ ಫಸ್ಟ್ ಶೋಗ್ ಬತ್ತಿನ ಬಂದ ಒಂದೇ ಮೂವಿಗೆ ಗೊತ್ತಂಡಿ.
Really nice, very nice movie.
ಯಾವ್ದು ಇಷ್ಟ ಆಯ್ತು ನಿಮಗೆ?
The concept ಅವರು ಸೆಲೆಕ್ಟ್ ಮಾಡಿದ್ದು ರಿಯಲಿ ಗುಡ್. ಈಗಿನ ಮಕ್ಕಳು ಇದನ್ನೆಲ್ಲ ನೋಡಬೇಕು ಆ್ಯಕ್ಚುಲಿ. ಆ
ಮಾತಿನ ಅಭಿನಯ ಪನುಡು ಪಂಡ ಐಕ್ ಮಸ್ತ್ ಪಂಡ ಮಸ್ತ್ ಕಿನ್ಯಾಲು ಆಂಡಲ ಮಾತಿನ ಅಭಿನಯ ಅಂತೂ ಮಸ್ತ್ ಪೊರ್ಲ ಆತಂಡು.
ತುಂಬ ಅಂದರೆ ತುಂಬ ಇಷ್ಟಪಟ್ಟಿದ್ದೀನಿ. ಇದು ಈ ಥರ ಮೂವಿ ನಮ್ಮ ಕನ್ನಡಕ್ಕೆ ಬರ್ಬೇಕು ಅನ್ನೋದೇ ನನ್ನ ಆಸೆ. ಯಾಕಂದರೆ ನಾವು ಮಲಯಾಳ ಮೂವಿಗಳೆಲ್ಲ ನೋಡಿದಾಗ ಒಂದು ಫೀಲ್ ಬರುತ್ತೆ, ವಾವ್ ಈ ಥರ ಮೂವಿ ನಮ್ಮ ಕನ್ನಡದಲ್ಲೂ ಬರಬೇಕು. ಬಂದಿದೆ, ಕೆಲವು ಬಂದಿದೆ, ಬಟ್ ಆ ಥರ ಮೂವಿ ನೋಡಿದಾಗ ನಮ್ಮ ಕನ್ನಡಕ್ಕೆ ಬರಬೇಕಪ್ಪ ಅಂತ ಅನಿಸುತ್ತೆ. ಬಟ್ ತುಳು ಮೂವಿ ನೋಡಿದಾಗ ನಿಜವಾಗ್ಲೂ ಇದು ನಮ್ಮ ಕನ್ನಡಕ್ಕೆ ಬರಲೇಬೇಕು.
ದಸ್ಕತ್ ಒಂಜಿ ತುಳುಟು ಒಂಜಿ ಹೊಸ ಪ್ರಯತ್ನ. ಮಸ್ತ್ ಫಿಲ್ಮ್ ತೂದು ಪಿದೈ ಬರ್ನಾಗಲ್ಲ ಅವು ನನ್ನೆಲ್ಲ ಕಾಡೊಂದುಂಡು ಆಯ್ತಾ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅವಾರ್ಡ್ ಅತ್ತಂಡ ಕ್ಯಾಮರಾ ವರ್ಕ್ ಅವಾರ್ಡ್ ಪ್ರತಿಯೊಂಜೆಲ್ಲ ಭಾರಿ ಶೋಕ್ ಉಂಡು.
ದಸ್ಕತ್ ಒಂದು ನ್ಯೂ ಎರಾವನ್ನು ಹೆರಾಲ್ಡ್ ಮಾಡ್ತಾ ಇದೆ ಅಂತ ಅನ್ಸತ್ತೆ. ಸೊ ಬ್ಯೂಟಿಫುಲ್, ಟೂ ಅವರ್ಸ್ ಹೇಗೆ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ.
ತುಂಬ ಇಷ್ಟ ಆಯಿತು ಮೂವಿ. ಆ್ಯಕ್ಚುಲಿ ಕ್ಯಾಮ್ರಾ ವರ್ಕ್ ಮತ್ತು ಮ್ಯೂಸಿಕ್ ತುಂಬ ರಿಚ್ ಆಗಿತ್ತು.
ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಸ್ಕತ್ ಟೂ ಈಗ ಎಕ್ಸ್ಪೆಕ್ಟ್ ಮಾಡ್ತಿದ್ದೇವೆ ಆ್ಯಕ್ಚುಲಿ.
The ನಮ್ಮ ಜಿಲ್ಲೆಡ್ ಏತು ತುಳು ಪಿಕ್ಚರ್ ಆತನ ಅವೇನು ಪೂರ ಮೀರ್ದು ಕಾಂತಾರದ ಲೆವೆಲ್ ಮುಟ್ಟುನಂಚಿನ ಸಿನಿಮಾ ನಮ್ಮ ಜಿಲ್ಲೆಡ್ ಬಿಡುಗಡೆ ಆತನೆ.
ಚೆನ್ನಾಗಿತ್ತು ಮೂವಿ, ಎಲ್ಲ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ. ತುಳು ಫಿಲಮ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗುವಂಥ ಫಿಲಮ್ಮು ತುಂಬ ಚೆನ್ನಾಗಿದೆ.
ತುಳು ಸಿನಿಮಾ ತೂಪುನಾಗಲೆ ಒಂಜಿ ಹೊಸ ರೀತಿದ ತುಳು ಸಿನಿಮಾ ತೂಪೇರು. ದಾಯಂದ ಕೆನ್ನಗ ತುಳು ತಗ್ಲು ಪೂರ ಮಲಯಾಳಂ ಸಿನಿಮಾ ಅಂಚೊಂಡು ಇಂಚೊಂಡು ಪನ್ಪೇರು. ಬಟ್ ಇತ್ತೆ ಪನೊಳಿ ನಮ್ಮ ತುಳು ಸಿನಿಮಾ ಅಂಚೊಂಡು ಮಾರೆ ಅಂದು ಆ ಮಲಯಾಳಂ ಲೆಕ್ಕೊಂಡು ಅತನ ಬೇತೆ ಒಂಜಿ ಬೇತೆ ರೇಂಜ್ ಕೊನೊತೀರು.
ಒಲ್ಲ ಫೇಕ್ ಅತ್ತ ಆಕ್ಟಿಂಗ್ ಮಾತ್ರ ಭಾರಿ ನ್ಯಾಚುರಲ್ ಆತನ ಮಾತೇನಲ್ಲ. ಸೊ ಬೆಸ್ಟ್ ವಿಶಸ್ ದಯಮಲ್ದದು ಮಾತೆಲ್ಲ ಮೂವಿ ಬತ್ತು ತೂಲೆ.
ದಸ್ಕತ್ ದಸ್ಕತ್ ತುಳು ಸಿನಿಮಾದ ದಸ್ಕತ್, ತುಳು ಸಿನಿಮಾ ದಸ್ಕತ್. ಅನೀಶ್ ಪೂಜಾರ್ಲು ಬರೀತನ ಕತೆಟುಂಡು ಭಾರಿ ಮಸಲತ್ತು.
ಭಾರಿ ಮಲಾಮತ್ತು ಅನೀಶ್ ಪೂಜಾರ್ಲು ಬರೀತನ ಕತೆಟ್ಟುಂಡು ಭಾರಿ ಮಲಾಮತ್ತು. ತುಳು ಸಿನಿಮಾ ರಂಗೋಡು ಮಲ್ತೇರು ಹೊಸ ಕಸರತ್ತು. ಸಿನಿಮಾನವರ ತುದಾಯ್ ಬುಕ್ಕ ಗೊತ್ತಾಂಡು ಆಯ್ತ ಗಮ್ಮತ್ತು. ಸಿನಿಮಾ ಅಭಿಮಾನಿ ದೇವರೇ ಸಿನಿಮಾ ತೂಲೆ ಕರುಣದಿರೇ ಎಂಕ್ಲೆ ಮಿತ್ತು. ಕುಡಂಜಿ ತುಳು ಚಿತ್ರ ಮಲ್ಪರ ಕೊರ್ಲೆ ಆಶೀರ್ವಾದದ ತಾಕತ್ತು. ಚಂಪು ಅನಿಪಿನಾಯ ಬರಿತಿನ ಈ ಕವಿತೆನ ಕೇಂದ್ರ ದಸ್ಕತ್ತನ ಗೆಲಿಪಾವರದ್ದು ವಿಶ್ವಾಸದೀತ ಜನಕ ನಿಕಮಿತ್ತು ಜನಕ ನಿಕಮಿತ್ತು. ಜೈ ಹಿಂದ್.
ಫಸ್ಟ್ ಮೂವಿಂದು ದೇವರ ರಜಾ ಅನಿಸುಜಾಯೆ ಮಸ್ತ್ ಶೋಕ್ ಮಲ್ತೆ ಆ ಪೂರ ಫೀಲ್ ತಿಕ್ಕೊಡ ನಿಕ್ಲ ಮಾತೆಲ್ಲ ಥಿಯೇಟರ್ ಬಲೆ ದಸ್ಕತ್ ಗೆಂದಾಲೆ.
ಏನು ನಾವೀಗ ಕನ್ನಡದಲ್ಲಿ ಸ್ವಲ್ಪ ಕಡಿಮೆ ಸಿನಿಮಾ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇಲ್ಲ, ಕಂಟೆಂಟ್ ಇಲ್ಲ, ಈ ಥರ ಎಲ್ಲ ನಾವು ಏನೋ ಹೇಳ್ತೇವೆ. ಆ ಒಂದು ವ್ಯೂವೇ ಇಲ್ಲಿಂದ ಚೇಂಜ್ ಆಗ್ಬೋದು. ಇದು ಕನ್ನಡಕ್ಕೂ ಇದೊಂದು ದೊಡ್ಡ ಸಪೋರ್ಟ್ ಆಗ್ಬೋದು. ತುಳು ರೀಜನಲ್ ಸಿನಿಮಾ ಬೆಳೀತಾ ಇರುವಂಥದ್ದು ಭಾಳ ಖುಷಿಯ ವಿಷಯ. ಈ ಟೀಮಿಗೆ ತುಂಬ ಏನು thanks ಹೇಳ್ತೇವೆ ಇಷ್ಟೊಳ್ಳೆ ಸಿನಿಮಾ.
ಆ ಕ್ಯಾರೆಕ್ಟರ್ನ ಅಕುಲು ಲೈವ್ ಅದು ಒಂಜಿ ಇತ್ತ ಇಂಚ ಉಪ್ಪುಣು ಪರ್ಸನ್ ಅದು ಅಂಚಿನಕ್ಕೆ ಪೂರ ಒಂದು ಜೀವ ಜೀವ ಕೊಡ್ತೇವೆ ಭಾರಿ ಶೋಕ್ ಆತನ.
ಖಂಡಿತ ಮಸ್ತ್ ಎಡ್ಡೆ ಆತಂದ್ರೆ ಎಡ್ಡೆ ಅಂತ ಪಂಡ ನಾವು ಪ್ರತಿ ಸಿನಿಮಾಗ್ಲ ಅವೇ ಪನ್ಪ ಸೊ ಕೇನ್ನಕ್ಲೆಗ್ಲ ಅಂದಾತ ನಾವು ಬಟ್ ನಾನು ಜೆನ್ಯೂನ್ಲಿ ಪನೊಂದಿಲ್ಲ. ಒಂಜಿ ಎಫರ್ಟ್ ಉಂಡತೆ ಒಂಜಿ ತುಳು ಸಿನಿಮಾ ರಂಗ ಅಂತ ಪಂಡಾಗ ನಮ್ಮ ಏಪಲ ಒಂಜಿ ಒಂಜಿ ರೀತಿ ಥಿಂಕ್ ಮಲ್ಪ ಬಟ್ ಮೆಕ್ಲು ಬೇತನೆ ಒಂಜಿ ವಿಚಾರನ ಥಿಂಕ್ ಮಲ್ದಿರ ಒಂಜಿ ಹಳ್ಳಿದ ಸೊಗಡನ್ ತೋಜವನ ಒಂಚೂರು ಪ್ರಯತ್ನ ಬೈದ್ದಾರೆ. ಅದು ಒಟ್ಟಿಗೂ ಅಗಲ ಲಿಮಿಟೇಷನ್ ಇತ್ತಲ್ಲ ಐಟ್ ಅಕ್ಲ ಕ್ಯಾಮ್ರಾ ವರ್ಕ್ ಆದಪ್ಪು, ಬಿ ಜಿ ಎಮ್ ಆದಪ್ಪು, ಅಥವಾ ನನ್ನ ಆ್ಯಕ್ಟಿಂಗ್ ಆದಪ್ಪು, ಆ ರಿಯಲಿಸ್ಟಿಕ್ ಫೀಲ್ ದಾದುಂಡು ಒಂಜಿ ಹಳ್ಳಿಡ್ ಆಪನಂಚಿನ ವಿಚಾರನ ಬತ್ತೊಂದು ಖಂಡಿತವಾದ್ಲ ಹಳ್ಳಿಡ್ ನಡಪುನಂಚಿನ ಪಣ ಆಯ್ನಂಚಿನ ವಿಚಾರ ನಮ್ಮ ತೂಯಿನಂಚಿನ ವಿಚಾರನ ಸ್ಕ್ರೀನ್ ಇಡ್ ಕಂದೇರು. ಅಂಚ ಅನೀಶ್ಗೆ ನಾನು ಆಲ್ the best ಪನ್ಪೆ. ನಾನಾತ್ ಅದ್ಭುತ ಸಿನಿಮಾಲ್ ಅರ್ನ ಗರಡಿಡ್ ಬರಡ್ ಒಂಜಿ ಬಾರಿ ಬ್ಯೂಟಿಫುಲ್ ಟೀಮ್ ಉಂಡು. ಅಕ್ಲೆ ಮಾತಾಡಿಗ್ಲ ಆಲ್ the best. ಯುವ ಶೆಟ್ಟರ್ನ ಆಕ್ಟಿಂಗ್ ಅಂತ ಮಸ್ತ್ ಲೈಕ್ ಆಂಡ್ and B G M cinematography overall ಒಂಜಿ ಪೊಸತನ ಅಂತ ಪನ್ಪತೆ ಅವು ಡೆಫಿನೆಟ್ಲಿ ಸ್ಕ್ರೀನ್ ಇಡ್ ತೋಜುನು. ಮಾತೆಲ್ಲ ದಯಮಲ್ತದ ಬಲೆ ನಿಕ್ಲ ದಸ್ಕತ್ ಬಾಡ್ಲೆ.
ಸೂಪರ್ ಆಸಮ್ ಮಾತೇರು ಪಂಡಿಪ್ಪೇರು. ನಮ್ಮ ಊರುಡೊಂಜಿ ಎಲ್ಲಿಯ ನಮ್ಮನೊಂಜಿ ಫ್ರೆಂಡ್ಸ್ ಸರ್ಕಲ್ ಇತ್ತಂಡ ಆ ಫ್ರೆಂಡ್ಸ್ ನಡುವೆ ಎಂಜ ಪೂರ ಕತೆ ಆಪುಂಡು ಐನ್ ಪೂರ ತೂವೋಡು ಪಂಡ ನಿಗಲ ಮಾತ ಬತ್ತ ದಸ್ಕತ್ ತೂವೋಡು.
ಹಾಯ್, ನಾನು ಆ್ಯಕ್ಚುಲಿ ಬೆಂಗಳೂರಿಂದ ಬಂದಿದ್ದೀನಿ ಮಂಗಳೂರಿಗೆ ಮೂವಿ ನೋಡೋದಕ್ಕೆ. The team effort is actually ಸೂಪರಾಗಿ ಮಾಡಿದ್ದಾರೆ and very all the best to the team. And only because of the team ನಾನು ಬೆಂಗಳೂರಿಂದ ಮಂಗಳೂರಿಗೆ ಬಂದಿದ್ದೀನಿ ಮೂವಿ ನೋಡೋದಕ್ಕೆ. ಸೊ ನಂಗೆ ತುಂಬ ಖುಷಿ ಆಯಿತು, ಬಂದಿದ್ದಕ್ಕೂ ವರ್ತ್ ಅಂತ ಅನ್ನಿಸ್ತು.
ಮೋಸ್ಟ್ಲಿ ಇಂಚಿಪದ ಸಿನಿಮಾ ಸಿನಿಮಾ ಇಂಚಿಪದ ವರ್ಷ ಇಂಚಿನ ಸಿನಿಮಾ ತುಳುವೇರು ತುಯರ ಚಾನ್ಸೇ ಇಜ್ಜಿ. ಒಂಜಿ ಹಿರಿಯ ಕಲಾವಿದೆ ಐತೆ ಉಲಾಯಿ ಬಂಡೇರು ಅಮೇಸಿಂಗ್ ಅಂದ ಐದು ಬೊಕ್ಕ ಬೇತೆ ವರ್ಡ್ಸ್ ಬರ್ಚಿಂದ.
ಪ್ರತಿ ಒರಿಯನಲ್ಲ ಆ್ಯಕ್ಟಿಂಗ್ ಮಾತ್ರ ಆಸಮ್ ಆದಿತ್ತಂಡು. ಈ ಮೂವಿ ಉಂಡತೆ ಗೆಂದಿ ಜಿನ್ನ ಉಂಡತೆ ನಮ್ಮ ತುಳುನಾಡರ ಇತದೇ ವೆಸ್ಟ್ ಗೊತ್ತಾಂಡೆ. ಈ ಮೂವಿ ಗೆಂದಿ ಜಿನ್ನ ನಮ್ಮ ಈ ತುಳುನಾಡು ಇತದೇ ವೆಸ್ಟ್. ಈತ ಮೂವಿಲೆಡ್ ಒಂಜಿ the best movie ನೆಂಗ್ಲೆ ಕೊಡ್ತೇರು.
ಎಸ್, ತೀರತ ಬಂದಲೆ ನಮ್ಮ ದಸ್ಕತ್ ಪನ್ಪುನಂಚಿತ್ತಿನ ಸಿನಿಮಾ ಮಸ್ತ್ ಜನ ಬತ್ತದು ದಸ್ಕತ್ ಪಾಡ್ದೇರು. ಸೊ ಏರ್ ಮಾತ ಬೈಜರ ಬತ್ತು ದಸ್ಕತ್ ಪಾಡ್ಲಿ ಪಂದು ಸುರುಕು ಪನೊಂದುಲ್ಲೆ. ಐದು ಪಕ್ಕ ಪನ್ಪುಂದು ದಾದಂದ ಬನ್ನಾಗ ಈ ಸಿನಿಮಾನು ಮಸ್ತ್ ಜನ ಮಲಯಾಳಂ ಕನ್ಪನ್ ಮಲ್ತೊಂದುಲ್ಲೇರು. ಸೊ ಮಲಯಾಳಂ ಸಿನಿಮಾಡ್ ಸಿನಿಮಾ ತೂಯಿಲೆ ಕಾಣಂದು ಪನ್ಪಿರ್. ನೆತ್ತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆದಿಪ್ಪು, ಆ್ಯಕ್ಟಿಂಗ್ ಆದಿಪ್ಪು, ಡೈರೆಕ್ಷನ್ ಆದಿಪ್ಪು, ಸಿನಿಮಾಟೋಗ್ರಫಿ ಆದಿಪ್ಪು, ಎಡಿಟಿಂಗ್ ಆದಿಪ್ಪು, ಮಸ್ತ್ ಸೂಪರ್ಬ್ ಆದಂತ ಪನ್ ಪನೊಂದಿತ್ತೇರು. ಸೊ ಬಲೆ ನಿಕುಲ್ಲ ಬಲೆ ಏರ್ ಮಾತ ತೂತು ಜರ ನಿಕುಲ್ ಬತ್ತದು ದಸ್ಕತ್ ಪಾಡ್ಲೆ. ದಸ್ಕತ್ ಸಿನಿಮಾ, ದಸ್ಕತ್ ತುಳು ಸಿನಿಮಾ ನಮ್ಮ ಗೆಂದಾಗ ತುಳು ಇಂಡಸ್ಟ್ರಿಡ್ ಇದ ಮುಟ್ಟ ಬರಂದಿನಂಚಿತ್ತಿನ ಸಿನಿಮಾನ್ ಇನಿಕ್ಕನಗ ನಮ್ಮ ಅನೀಶ್ ವೇಣೂರು ಮೇರು ನಿರ್ದೇಶನ ಮಲ್ತಿದ್ದಾರೆ. ಸೊ ಬಲೆ ದಸ್ಕತ್ ಸಿನಿಮಾ ತುಲೆ, ದಸ್ಕತ್ ಸಿನಿಮಾಗ್ ನಮ್ಮ ಮಾತಿರ್ಲ ಗೆಂದಾಗ.